Hi friends, welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನವೋದಯ ರಿಸಲ್ಟ್ನ ಯಾವ ರೀತಿ ಆನ್ಲೈನಲ್ಲಿ ಚೆಕ್ ಮಾಡೋದು ಅಂತ ಈ ವಿಡಿಯೋದ ಮುಖಾಂತರ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ ನವೋದಯ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ನಿಮಗೆ ಮೊದಲನೇ ಆಪ್ಷನ್ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮಗೆ ಮೊದಲನೇ option click here for class 6 ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡು ಅದರಲ್ಲಿ ಸಮ್ಮರ್ ಬಾಂಡ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮೂರನೇ option click here to check the result for class 6 summer bond 2025 ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ.
मुझसे निकल रहा है।
ಇದು 6ನೇ ತರಗತಿ ಎಕ್ಸಾಮ್ ಬರೆದಿರ್ತಾರಲ್ಲ, ಅದನ್ನು ರಿಸಲ್ಟ್ ನೋಡೋದಕ್ಕೆ ಆ ಲಿಂಕು.
13 डाल के देख लीजिए, 13 आप ऊपर।
ನಿಮ್ಗೆ ಇನ್ನೂ ತುಂಬ ಆಪ್ಷನ್ಸ್ ಇರುತ್ತೆ.
बेटा ऋषि, आपका डिटेल क्रेडेंशियल जो है वो थोड़ा
ಇದನ್ನು ರಿಸಲ್ಟ್ ನೋಡಿದ್ಮೇಲೆ ನಿಮ್ಗೆ ಹೇಳ್ತೀನಿ.
एक और स्टूडेंट का देख लेते हैं, क्लास 6।
ಮೊದಲಿಗೆ ನಿಮ್ಮ ರೋಲ್ ನಂಬರ್ನೇ ಎಂಟ್ರಿ ಮಾಡಿ. ರಿಜಿಸ್ಟರ್ ನಂಬರ್ ಬೇರೆ, ರೋಲ್ ನಂಬರ್ ಬೇರೆ. ರಿಜಿಸ್ಟರ್ ನಂಬರ್ ನಿಮಗೆ 7 ನಂಬರ್ ಇರುತ್ತೆ, ಅದು ರಿಜಿಸ್ಟರ್ ನಂಬರ್ ಕೆಳಗಡೆನೇ ಇರುತ್ತೆ, ಅದನ್ನು ಎಂಟ್ರಿ ಮಾಡ್ಕೊಳ್ಳಿ.
1305839।
ನಂತರ ಪಾಪದು ಇದು ಸ್ಟೂಡೆಂಟ್ದು ಡೇಟ್ ಆಫ್ ಬರ್ತನ್ನೇ ಎಂಟ್ರಿ ಮಾಡ್ಕೊಳ್ಳಿ.
डेट ऑफ बर्थ है 14/1/30, 14/1/30।
ಡೇಟ್ ಆಫ್ ಬರ್ತ್ ಎಂಟ್ರಿ ಮಾಡಿದ ತಕ್ಷಣ ಚೆಕ್ ರಿಸಲ್ಟ್ ಅಂತ ಬರುತ್ತೆ. ಸೊ ಚೆಕ್ ರಿಸಲ್ಟ್ ಅಂತ ಬಂದರೆ
Invalid
14।
So ಅದರಲ್ಲಿ ನೀವು ನೋಡ್ಕೋಬೋದು. ಸೆಲೆಕ್ಟ್ ಆಗಿದ್ದರೆ ಅದ್ರ ಡೀಟೇಲ್ಸ್ ಬರುತ್ತೆ, ಇಲ್ಲ ಅಂತ ಅಂದರೆ "Sorry, you are not considered for" ಅಂತ ಆ ಥರ ಇದೆಯಲ್ಲ, ಅದು ಆ ರೀತಿ ಬರುತ್ತೆ.
30 30।
ಸೊ ನೀವು ಅದನ್ನು ನೋಡಿಕೊಂಡು ರಿಸಲ್ಟ್ ನೋಡ್ಕೋಬೋದು.
So कोई बात
ಸೊ ನಾನು ಇವಾಗ ಬ್ಯಾಕ್ ಬಂದು ನಿಮಗೆ ಇನ್ನು ಏನು ಆಪ್ಷನ್ ಇದೆ ಅಂದರೆ,
आगे।
बहुत बढ़िया, क्या बात है।
ಅಲ್ಲಿ ನಿಮ್ಗೆ ಇನ್ನೂ ಸುಮಾರು ಆಪ್ಷನ್ಸ್ ಇದೆ. ನಿಮಗೆ ಯಾವ್ದ್ಯಾವ್ದು ರಿಸಲ್ಟು, 9ನೇ ತರಗತಿ ಮತ್ತು 6ನೇ ತರಗತಿ ಎಲ್ಲನೂ ರಿಸಲ್ಟ್ ನೋಡ್ಕೋಬೋದು.
ठीक है, नेक्स्ट पढ़ते हैं हम लोग फटाफट।
जैसा आप बोलेंगे सर वैसे ही होगा।
ಸೊ ಈ
ठीक है।
एक और है 264,
ರೀತಿ ನೀವು ನವೋದಯ ರಿಸಲ್ಟ್ನ ನೋಡ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
हाँ 6 का है सर, 26450
ಇದರ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಕೆಳಗಡೆ ಕೊಟ್ಟಿರ್ತೀನಿ, ಅದ್ರ ಥ್ರೂ ನೀವು ರಿಸಲ್ಟ್ನ ನೋಡ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
4।
ಶುಭ ದಿನ. ಹೆಚ್ಚಿನ ವಿಡಿಯೋಗಳಿಗಾಗಿ Tech Santhu ಕನ್ನಡ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
Date of birth 2014.